ನಿಮಗೆ ಜಾತಕದಲ್ಲಿ ಶನಿ ಅಶುಭನಾಗಿದ್ದಾನೆ ಅಥವಾ ಸಾಡೆ ಸಾತಿ ಇದೆ ಎಂದು ಹೇಳಿದ್ದಾರೆ. ಹಾಗಾದರೆ ಈ ರೀತಿ ಮಾಡಿ ನೋಡಿ. ಸಾಕಷ್ಟು ಸಲ ನಿಮಗೆ ಜಾತಕದಲ್ಲಿ ಶನಿ ಅಶುಭನಾಗಿದ್ದಾನೆ ಅಂತೆಲ್ಲ ಹೇಳಿರ್ತಾರೆ. ಆವಾಗ ಏನು ಮಾಡಬೇಕು? ಸಾಮಾನ್ಯವಾಗಿ ನಮ್ಮ ಸಮಾಜದಲ್ಲಿ ಶನಿಯು ಅನಿಷ್ಟಕಾರಕ, ಅಶುಭಕಾರಕ ಮತ್ತು ಸದಾ ದುಃಖವನ್ನು ನೀಡುವವನು ಎಂದು ನಂಬಲಾಗಿದೆ. ಆದರೆ ಶನಿಯು ನಿಜದಲ್ಲಿ ನ್ಯಾಯದೇವತೆಯಾಗಿದ್ದಾನೆ. ಈ ನ್ಯಾಯದೇವತೆಯ ಕೃಪೆಯನ್ನು ನಾವು ಹೊಂದಲು ಕೆಲವು ನಿಯಮಗಳನ್ನು ಪಾಲಿಸಬೇಕು. ಈ ಸುಲಭ ನಿಯಮಗಳನ್ನು ಪಾಲಿಸುವುದರಿಂದ ನಮ್ಮ ಜೀವನದಲ್ಲಿ ಸಕಾರಾತ್ಮಕ ಪರಿಣಾಮಗಳನ್ನು ಶನಿಯು ನೀಡುತ್ತಾನೆ. ನಮ್ಮ ಜೀವನವು ಎಷ್ಟೇ ಕಷ್ಟಗಳಿದ್ದರೂ ಸಮತೋಲನದಿಂದ ನಡೆಯುತ್ತದೆ. ಶನಿಯು ತಂದೆಯಾದ ಸೂರ್ಯದೇವನಿಂದ ಬಹಳ ದೂರದಲ್ಲಿದ್ದಾನೆ. ಆದ್ದರಿಂದ ಆತನನ್ನು ಕತ್ತಲೆಯಿಂದ ಕೂಡಿದ, ಜ್ಞಾನವಿಲ್ಲದ, ಭಾವರಹಿತ, ಉತ್ಸಾಹವಿಲ್ಲದ, ಕ್ರೂರತೆಯುಳ್ಳ ಗ್ರಹ ಎಂದು ಪರಿಗಣಿಸಲಾಗಿದೆ. ಆದರೆ ಇದು ನಮ್ಮ ಧರ್ಮ, ಕರ್ಮ ಮತ್ತು ನ್ಯಾಯವನ್ನು ಸಂಕೇತಿಸುತ್ತದೆ. ನೋಡಿ, ಕರ್ಮಫಲ ಬಿಡೋದಿಲ್ಲ ಅಂತಾರೆ, ಅದನ್ನು ಇದು ಸಂಕೇತಿಕವಾಗಿ ಹೇಳ್ತದೆ. ನಾವು ಜೀವನದಲ್ಲಿ ಸರಿಯಾಗಿ ನಡೆದುಕೊಂಡಲ್ಲಿ ಶನಿಯು ಸುಖ, ಸಂಪತ್ತು, ಕೀರ್ತಿ ಮತ್ತು ಮೋಕ್ಷವನ್ನು ಕೊಡುತ್ತಾನೆ. ಸಾಮಾನ್ಯವಾಗಿ ಶನಿಯು ಪಾಪಿಗಳಿಗೆ ದುಃಖ ಮತ್ತು ನೋವನ್ನು ಉಂಟು ಮಾಡುತ್ತಾನೆ. ನೋಡಿ, ನಿಮ್ಮ ಜಾತಕದಲ್ಲಿ ಶನಿಯು ವಕ್ರನಾಗಿದ್ದಾನೆ, ಶನಿ ಸಾಡೆ ಸಾತಿ ನಿಮಗೆ ಇದೆ ಇತ್ಯಾದಿ ಹೇಳಿದಾಗ ನಿಮಗೆ ಸಹಜವಾಗಿ ಭಯವಾಗುವುದು. ಇದನ್ನು ಕಡಿಮೆ ಮಾಡಲು ಹೀಗೆ ಮಾಡಿ. ಶನಿಯ ಪ್ರಭಾವ ಮತ್ತು ನಿವಾಸವು ಮುಖ್ಯವಾಗಿ ಎಣ್ಣೆ ಮತ್ತು ಕಬ್ಬಿಣದಲ್ಲಿದೆ. ಅಂದರೆ ತೈಲ, ಯಾವುದೇ ತೈಲ ಆಗಿರಬಹುದು, ತೈಲ ಮತ್ತು ಕಬ್ಬಿಣದಲ್ಲಿದೆ. ಆದ್ದರಿಂದ ಜೀವನದಲ್ಲಿ ಯಾರಿಂದಲೂ ಎಣ್ಣೆಯನ್ನು ಉಚಿತವಾಗಿ ತೆಗೆದುಕೊಳ್ಳಬಾರದು. ನೆರೆಹೊರೆಯವರಿಂದ ಕೈಗಡವಾಗಿ ಎಣ್ಣೆಯನ್ನು ತೆಗೆದುಕೊಳ್ಳಬಾರದು. ಎಣ್ಣೆಗೆ ನ್ಯಾಯವಾದ ಬೆಲೆಯನ್ನು ಕೊಟ್ಟು ಖರೀದಿಸಬೇಕು. ಒಂದು ವೇಳೆ ನಿಮ್ಮ ಮನೆಯಲ್ಲಿ ಹಿರಿಯರಿದ್ದರೆ ಅವರು ಕೂಡ ಈ ಮಾತನ್ನು ನಿಮಗೆ ಹೇಳುತ್ತಾರೆ. ಶನಿದೇವರ ಆರಾಧನೆಗೆ ಎಳ್ಳೆಣ್ಣೆಯನ್ನು ಮಾತ್ರ ಬಳಸಬೇಕು. ಕೆಲವರು ಸಾಸಿವೆ ಎಣ್ಣೆಯನ್ನು ಬಳಸುತ್ತಾರೆ, ಆದರೆ ಯಾವುದೇ ಶಾಸ್ತ್ರದಲ್ಲಿ ಸಾಸಿವೆ ಎಣ್ಣೆ ಬಳಸಬೇಕು ಎಂದು ಹೇಳಿಲ್ಲ. ಧಾರ್ಮಿಕ ಕಾರ್ಯಗಳಲ್ಲಿ ಎಳ್ಳೆಣ್ಣೆಗೆ ಅತ್ಯುತ್ತಮ ಸ್ಥಾನವಿದೆ. ಶನಿವಾರದಂದು ಕಪ್ಪು ಹಕ್ಕಿಯನ್ನು ಖರೀದಿಸಿ ಅದನ್ನು ಎರಡೂ ಕೈಗಳಿಂದ ಆಕಾಶದಲ್ಲಿ ಹಾರಿಸಿದರೆ ನಿಮ್ಮ ದುಃಖಗಳು ಮತ್ತು ತೊಂದರೆಗಳು ದೂರವಾಗುತ್ತವೆ ಎಂದು ಕೆಲವು ಗ್ರಂಥಗಳಲ್ಲಿ ಹೇಳಲಾಗಿದೆ. ಶನಿ ದೋಷದಿಂದ ನಿಮಗೆ ವಿವಾಹ ವಿಳಂಬವಾಗುತ್ತಿದೆ ಅಥವಾ ನಿಮ್ಮ ಇನ್ಯಾವುದೇ ಕೆಲಸ ವಿಳಂಬವಾಗುತ್ತಿದೆ ಎಂದು ಹೇಳಿದ್ದರೆ ಶುಕ್ಲ ಪಕ್ಷದ ಮೊದಲ ಶನಿವಾರದಂದು ಹೊಸ ಕಪ್ಪು ಬಟ್ಟೆಯಲ್ಲಿ ಕಪ್ಪು ಸಾಸಿವೆಯನ್ನು ಕಟ್ಟಿ ಅರಳಿ ಮರದ ಬುಡದಲ್ಲಿ ಇಟ್ಟು ಅಥವಾ ಅಶ್ವತ್ಥ ಮರದ ಬುಡದಲ್ಲಿ ಇಟ್ಟು ಬೇಗ ವಿವಾಹವಾಗಲಿ ಅಥವಾ ನಾವು ಅಂದುಕೊಂಡ ಕೆಲಸ ಆಗಲಿ ಎಂದು ಶನಿದೇವರಲ್ಲಿ ಭಕ್ತಿಯಿಂದ ಪ್ರಾರ್ಥಿಸಿ ಕೈ ಮುಗಿಯಬೇಕು.
ಅರಳಿ ಮರಕ್ಕೆ 7 ಸುತ್ತು ಪ್ರದಕ್ಷಿಣೆ ಹಾಕಿ ಅಲ್ಲಿಯೇ ಕುಳಿತು ಹನುಮಾನ್ ಚಾಲೀಸ್ ಪಠಣೆ ಮಾಡುವುದರಿಂದಲೂ ಕೂಡ ನೀವು ಶನಿದೇವನ ಕೃಪೆಗೆ ಒಳಗಾಗುವಿರಿ. ಈ ಮಾಹಿತಿ ನಿಮಗೆ ಇಷ್ಟವಾದರೆ ಒಂದು ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಲು ಮರೆಯದಿರಿ. ಮತ್ತೆ ಭೇಟಿಯಾಗೋಣ. ಎಲ್ಲರಿಗೂ ವಂದನೆಗಳು.